ನಾನು ಸಾವಿತ್ರಿಬಾಯಿ ಜ್ಯೋತಿಬಾ ಫುಲೆ. ಕೈಯಲ್ಲಿ ಖಡ್ಗವಿಲ್ಲದಿದ್ದರೂ ತಲೆಯಲ್ಲಿ ವಿವೇಕ ಬುದ್ಧಿ ಇದೆ. ಈ ವಿವೇಕ ಬುದ್ಧಿಯ ಬಲದಿಂದ ಸಮಾಜದಲ್ಲಿ ಅಜ್ಞಾನ, ಅಂಧಶ್ರದ್ಧೆ, ಮೂಢನಂಬಿಕೆಗಳನ್ನು ಅವಲಂಬಿಸಿ ಜಾಣತನ, ವಿವೇಕವನ್ನು ಜಾಗೃತಿಗೊಳಿಸುವ ಶಕ್ತಿಯನ್ನು ನನ್ನಲ್ಲಿ ಬಿಂಬಿಸಿದ ಯುಗ ಪುರುಷ ವಿದ್ಯೆಯ ಮಹಾತ್ಮ ಜ್ಯೋತಿರಾವ್ ಫುಲೆ ನನ್ನ ಭೌತಿಕ ಪತಿ ಹಾಗೂ ಸಾಮಾಜಿಕ ಗುರು. ಮೂರು ಜನವರಿ ಹದಿನೆಂಟುನೂರ ಮೂವತ್ತೊಂದು ನನ್ನ ಜನ್ಮದಿನ. ನನ್ನ ಜನ್ಮಸ್ಥಳ ಸಾತಾರ ಜಿಲ್ಲೆಯ ಖಂಡಾಳ ತಾಲೂಕಿನ ನಾಯಗಾಂವ್ ಎಂಬ ಹಳ್ಳಿ. ಖಂಡೋಜಿ ಸೇನೆ ಪಾಟೀಲ್ ನನ್ನ ತಂದೆ, ನನ್ನ ತಾಯಿ ಲಕ್ಷ್ಮೀಬಾಯಿ. ಚಿಕ್ಕಂದಿನಲ್ಲಿ ಅಂದರೆ ಒಂಬತ್ತು ವರ್ಷ ಬಾಲ್ಯಾವಸ್ಥೆಯಲ್ಲೇ ನನ್ನ ವಿವಾಹ ಹನ್ನೊಂದು ವರ್ಷದ ಜ್ಯೋತಿರಾವ್ ಒಂದಿಗೆ ಹದಿನೆಂಟುನೂರ ನಲವತ್ತರಲ್ಲಿ ಆಯಿತು. ಅಂದಿನಿಂದ ಅಂದಿನದ ಕಾಲದಲ್ಲಿ ಸ್ತ್ರೀಯರ ಸ್ಥಿತಿ ಅತ್ಯಂತ ದಯನೀಯವಾಗಿತ್ತು. ಸ್ತ್ರೀಯರನ್ನು ಭೋಗದ ವಸ್ತು ಎಂದು ತಿಳಿಯುತ್ತಿದ್ದರು. ಅಂತ ಕಠಿಣ ಪರಿಸ್ಥಿತಿಯಲ್ಲಿ ನನ್ನ ಪತಿ ಜ್ಯೋತಿರಾವ್ ನನಗೆ ಅಕ್ಷರ ದಾಸೋಹ ನೀಡಿ ನನಗೆ ಉತ್ತಮ ಶಿಕ್ಷಕಿಯನ್ನಾಗಿ ಮಾಡಿದರು. ಆ ಕ್ರಾಂತಿ ಸೂರನಿಗೆ ನನ್ನ ಕೋಟಿ ನಮನಗಳು. ಸೂರ ಹಾಗೂ ಅತಿ ಸೂರಗಳನ್ನು ನಮ ಕಂದನು. ಶಾಸ್ತ್ರೀಯ ಶಿಕ್ಷಣ ಸಂಪತ್ತು ಸಂಗ್ರಹಿಸಿ ಬಂದ ಇರುವ ಕಾಲದಲ್ಲಿ ಧರ್ಮಗ್ರಂಥ ಗುಲಾಮಗಿರಿ ಸಕೊಲೆಯನ್ನು ಮುಗಿಯುವ ಸಲುವಾಗಿ ಜ್ಯೋತಿರಾವ್ ಫುಲೆ ಇವರ ಸ್ತ್ರೀ ಶಿಕ್ಷಣ ಪ್ರಾರಂಭಿಸಿ ಸ್ತ್ರೀ ಶಿಕ್ಷಣ ಸ್ಥಳ ಸ್ಥಳಾದಿಯನ್ನು ಭದ್ರಪಡಿಸಿ ಭದ್ರಪಡಿಸಲು ಕಾರ್ಯಗಳನ್ನು ಮಾಡುವಾಗ ಸನಾತನ ಧರ್ಮದ ಮೇನುವಾದಿ ಸಮಾಜ ಕಂಟಕದ ಅಪ ಅಪಾರ ಕಷ್ಟಗಳನ್ನು ಅನುಭವಿಸಿದೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ಸಾವಿತ್ರಿಬಾಯಿ ಫುಲೆ ಕಿ, ಸಾವಿತ್ರಿಬಾಯಿ ಫುಲೆ ಕಿ.
ಸಾವಿತ್ರಿ.
ಧನ್ಯವಾದಗಳು.